ಹಲೋ ಸ್ನೇಹಿತರೆ, welcome back RK Tech Lingasaguru YouTube channel. ಈ ದಿನದ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಗೃಹಲಕ್ಷ್ಮಿಯರಿಗೆ ಅಪ್ಡೇಟ್ ಯಾವುದೂ ಇರಲಿಲ್ಲ. ಯಾಕಂದರೆ ಮೀಡಿಯಾದಲ್ಲಿ ಅಥವಾ ಯಾವ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, CM sir ಆಗಿರ್ಬೋದು, ಸೊ ಇವ್ರು ಯಾರೂ ಯಾವುದೇ ಥರದ ಅಪ್ಡೇಟ್ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾನು ಈ ವಾರದಲ್ಲಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇನಾದರೂ ನಿಮಗೆ ಇಷ್ಟ ಆದರೆ, ಅಂದರೆ ನಿಮಗೆ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಅವರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರು ಕಾಯ್ತಾ ಇದ್ದಿದ್ದ ನ್ಯೂಸ್ನ ಹೇಳ್ತಾ ಇದ್ದೀನಿ. ಏನಂದರೆ, ಆ ಗೃಹಲಕ್ಷ್ಮಿಯರು 2000 ಅಮೌಂಟ್ ಬರಬೇಕಿತ್ತು, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಮೀಡಿಯಾದವರು ಸಹ, ಅಂದರೆ ಮಾಧ್ಯಮದವರು ಎಲ್ಲ ಡಿಸ್ಟಿಕಲ್ಲೂ ಸಹ ಹೋಗಿ ಗೃಹಲಕ್ಷ್ಮಿಯರಿಗೆ ಕೇಳ್ತಾ ಇದ್ದಾರೆ, ನಿಮ್ಮ ಡಿಸ್ಟಿಕ್ಕಿಗೆ ಬಂತಾ, ನಿಮ್ಮ ಡಿಸ್ಟಿಕ್ಕಿಗೆ ಬಂತಾ ಅಂತ. ಸೊ ಯಾರೂ ಸಹ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇಲ್ಲ, ಯಾಕಂದರೆ ಎಲ್ಲರದ್ದು ಸಹ ಅಮೌಂಟ್ ಹೋಲ್ಡ್ ಆಗಿದೆ. ಸೊ ಈಗಾಗಲೇ ಹಿಂದೆ, ಅಂದರೆ ಒಂದು 2-3 ವಾರಗಳ ಹಿಂದೆ ನಾವು ಕೆಲವು ಜಿಲ್ಲೆಗಳಿಗೆ ಹಾಕಿದ್ದೀವಿ ಅಂತ ಸರ್ಕಾರ ಮಾಹಿತಿ ನೀಡಿತ್ತು. ಆದರೆ ಮಹಿಳೆಯರು ಯಾರು ನಮ್ಮ ಖಾತೆಗೆ ಏನೂ ಜಮಾ ಆಗಿಲ್ಲ ಅಂತ ಅವ್ರು ಯಾವ್ಯಾವ ಡಿಸ್ಟಿಕ್ಕಿಗೆ ಹೇಳಿದ್ರಲ್ಲ, ಆ ಡಿಸ್ಟಿಕ್ಕಲ್ಲಿರುವಂತಹ ಮಹಿಳೆಯರಿಗೆ ಮಾಧ್ಯಮದವರು ಕೇಳಿದಾಗ ಇಲ್ಲ, ನಮಗೆ ಯಾವುದೇ ಥರದ ಹಣ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಗೃಹಲಕ್ಷ್ಮಿ ಹಣ ಏನಿದೆ ಅಲ್ಲ, ಅದು ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಕೆಲವು ಕಡೆ ಕೇಳ್ತಾ ಇದೆ. ಸೊ ಏನು ಅನ್ನಿಸ್ಬೋದು ಅಂತಂದರೆ, ಇಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸರ್ಕಾರದ ಹತ್ರ ದುಡ್ಡೇ ಇಲ್ಲ, ಅವ್ರು ಸರ್ಕಾರ ನಡೆಸಲಿಕ್ಕೆ ದುಡ್ಡಿಲ್ಲ, ಇನ್ನು ನಮಗೆಲ್ಲಿ ಕೊಡ್ತಾರೆ ಅಂತ ಕೆಲವು ಮಹಿಳೆಯರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಯಾಕಂದರೆ ಮೊದಲೆಲ್ಲ ಹೆಂಗೆ ಕೊಟ್ಟರು ಅಂದರೆ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಬರ್ತಾಯಿತ್ತು, ನಿಮ್ಮ ಖಾತೆಗೆ ಡೈರೆಕ್ಟ್ ಬಂದು ಜಮಾ ಆಗ್ತಿತ್ತು. ಆದರೆ ಈಗ ರೀಸನ್ ಹೇಳ್ತಾ ಇದ್ದಾರೆ, ಯಾಕಂದರೆ ನಾವು ಡಿಸೆಂಬರಲ್ಲೇ ಕೊಡಬೇಕಿತ್ತು, ನವಂಬರಲ್ಲಿ ಅಮೌಂಟ್ ಹಾಕಿದ್ದಷ್ಟೇ, ಮತ್ತು ಅದಾದಮೇಲೆ ಯಾವುದೇ ಥರದ ಅಮೌಂಟ್ ಹಾಕಿಲ್ಲ. ಸೊ ಕೇಳಿದಾಗ ಏನಂತ ರೀಸನ್ ಹೇಳ್ತಿದ್ರು ಅಂತ ಹೇಳಿದ್ರೆ, DBT push ಆಗಿದೆ, ನಿಮ್ಮ ಖಾತೆಗೆ ಬಂದು ಬೀಳುತ್ತೆ ಅಮೌಂಟ್ ಅಂತ ಹೇಳಿದರು. ಅದಾದಮೇಲೆ ಡಿಸೆಂಬರಲ್ಲಿ ಕೊಡ್ತೀವಿ ಅಂತ ಹೇಳಿದರು, ಅದಾದಮೇಲೆ ಜನವರಿಲಿ ಕೊಡ್ತೀವಿ ಅಂತ ಹೇಳಿದರು, ಅದಾದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದರು. ಇನ್ನೇನು ಇವತ್ತು ನಾಳೆ ಅಮೌಂಟ್ ನಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅನ್ನುವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ, ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರ ಅಡಿಯಲ್ಲಿ ಬರುತ್ತಲ್ವ, ಸೊ ಆ ಸಚಿವೆಗೆ ಆ್ಯಕ್ಸಿಡೆಂಟ್ ಆಗಿತ್ತು. ಸೊ ಆದ ಕಾರಣ ಅಮೌಂಟ್ ಹಾಕೋಕ್ಕೆ ಆಗಿಲ್ಲ ಅಂತ ಹೇಳಿದ್ರು. ಸೊ ಅವರು ಅದಾದಮೇಲೆ ಏನು ಅಪ್ಡೇಟ್ ಕೊಟ್ಟರು ಅಂತ ಹೇಳಿದ್ರೆ, ಇಲ್ಲ ಈಗ ಜನವರಿಲಿ ಹಾಕೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಜನವರಿಲಿ ಹಾಕಿದರೆ 2000 ಅಷ್ಟೇ ಬರುತ್ತೆ, ಫೆಬ್ರವರಿಲಿ ಹಾಕಿದರೆ 4000 ಬರುತ್ತೆ. ನಿಮ್ಮದು 16ನೇ ಕಂತು ಮತ್ತು 17ನೇ ಕಂತಿನ ಅಮೌಂಟು ಫೆಬ್ರವರಿ 10ರೊಳಗಡೆ ಬರುತ್ತೆ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಯಾಕಂದರೆ ನಮಗೆ ಮಾಹಿತಿ ಬಂದಿರೋದು ಆ ಥರ ಇತ್ತು. ಆಮೇಲೆ ಲಾಸ್ಟ್ ಟೈಮ್ ಸಚಿವೆ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದರು, ಎಲ್ಲಿ ಅವ್ರದ್ದು ಹಾಸ್ಪಿಟ್ಲಿಂದ ಬಂದಮೇಲೆ ಮೀಡಿಯಾದವ್ರು ಕೇಳಿದಾಗ, ಇಲ್ಲ ಈಗ ಫೆಬ್ರವರಿ 10ರ ಒಳಗಡೆ 2 ತಿಂಗಳದ ಅಮೌಂಟ್ ಹಾಕ್ತೀವಿ ಅಂತ ಅವರಾಗೆ ಹೇಳಿದರು. ಅದಾದ ನಂತರ ಏನಾಯಿತು, CM sir ಅವರು ಬಾತ್ರೂಮಲ್ಲಿ ಕಾಲು ಜಾರಿ ಬಿದ್ದರು ಅಂತ. ಸೊ ಅದನ್ನು ಪೋಸ್ಟ್ಪೋನ್ ಆಯಿತು. ಇವತ್ತು ಆಲ್ರೆಡಿ 10ನೇ ತಾರೀಕು. ಸೊ ಇವತ್ತು ಇದ್ರ ಬಗ್ಗೆ ಯಾರೂ ಸಹ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಯಾಕಂದರೆ ಅವರಿಗೆ ಕ್ಲಾರಿಟಿ ಇಲ್ಲ, ಯಾವಾಗ ಹಾಕ್ತಾರೆ ಯಾವಾಗ ಇಲ್ಲ ಅಂತ ಕ್ಲಾರಿಟಿ ಇಲ್ಲ. ಬಟ್ ಈಗ ಒಂದು ಹೊಸ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಏನದು ಬದಲಾವಣೆ ಅಂತ ನೋಡೋದಾದರೆ, ಮೊದಲೇನು ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಅಮೌಂಟ್ ಬಂದು ಬರ್ತಾ ಇತ್ತಲ್ವ, ತಿಂಗಳ ತಿಂಗಳ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬರ್ತಾ ಇತ್ತು. ಬಟ್ ಈಗ ಅದರಲ್ಲಿ ಒಂದು ಹೊಸ ಬದಲಾವಣೆ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ. ಯಾವ ಥರ ಬದಲಾವಣೆ ಅಂತ ಹೇಳಿದರೆ, ಸೊ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಖಾತೆಗೆ ಅಮೌಂಟ್ ಬರ್ತಾ ಇತ್ತು ಅಲ್ವಾ, DBT push ಮಾಡ್ತಿದ್ರು ನಿಮ್ಮ ಖಾತೆಗೆ. ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ವರ್ಕ್ ಪ್ರೆಷರ್ ಜಾಸ್ತಿ ಆಗಿದೆ ಅಂತೆ. ಸೊ ಏನಿದೆ, ನಿಮ್ಮ ಖಾತೆಗೆ ಅಮೌಂಟ್ ಹಾಕ್ಬೇಕಲ್ಲ, ಅಲ್ಲಿ ಟೆಕ್ನಿಕಲ್ ಇಶ್ಯೂ ಬರೋದಾಗಿರ್ಬೋದು, ಸರ್ವರ್ ಪ್ರಾಬ್ಲಮ್ ಆಗಿರ್ಬೋದು. ಸೊ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಇರೋ ಟೆನ್ಷನ್ಸೇ ಜಾಸ್ತಿ ಇದೆ, ವರ್ಕ್ ಪ್ರೆಷರೇ ಜಾಸ್ತಿ ಇದೆ, ಇಲ್ಲಿ ನಮಗೆ ಕೆಲಸ ತುಂಬ ಇದೆ. ಸೊ ಅದರಲ್ಲಿ ಈ ಗೃಹಲಕ್ಷ್ಮಿ ಅಮೌಂಟ್ ಏನಿದೆಯಲ್ಲ, ಇದನ್ನು ನಮಗೆ ಹಾಕೋಕ್ಕೆ ಆಗ್ತಾ ಇಲ್ಲ, ಇದು ನಮಗೆ ಜಾಸ್ತಿ ಪ್ರೆಷರ್ ಕೊಡ್ತಾ ಇದೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಸೊ ಇದರಿಂದ ನಮಗೆ ಮುಕ್ತಿ ಬೇಕು, ಇದರಿಂದ ನಮಗೆ ನಮ್ಮ ಕೆಲಸಗಳೆಲ್ಲ ಪೆಂಡಿಂಗ್ ಉಳಿತಾ ಇದ್ದಾವೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಆದ ಕಾರಣ ಸರ್ಕಾರ ಏನು ಡಿಸೈಡ್ ಮಾಡಿದೆ ಅಂದರೆ, ನಿಮ್ಮ ಜಿಲ್ಲೆಯಲ್ಲಿ ಇರುವಂತಹ ತಾಲೂಕು ಆಫೀಸ್ಗಳಂದರೆ ಈಗ ಜಿಲ್ಲೆಗಳಿರುತ್ತಲ್ಲ, ಜಿಲ್ಲೆಗಳ ನಡುವೆ ತಾಲೂಕು ಇರ್ತವಲ್ಲ, ಸೊ ಆ ತಾಲೂಕು ಆಫೀಸ್ಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಯಾವ್ಯಾವ ಡಿಸ್ಟಿಕ್ಕಿಗೆ ಬರುತ್ತೆ ನೋಡಿ, ಆ ಡಿಸ್ಟಿಕ್ ಆ ಜವಾಬ್ದಾರಿಯನ್ನು ಅವರಿಗೆ ವಹಿಸುವುದಾಗಿ ಸರ್ಕಾರ ತೀರ್ಮಾನ ಮಾಡಿದೆ. ಅಂದರೆ ಈಗ ರಾಯಚೂರು ಆಗಿರ್ಬೋದು, ರಾಯಚೂರಲ್ಲಿ ಎಷ್ಟು ತಾಲೂಕುಗಳಿದ್ದಾವೆ ಆ ತಾಲೂಕುಗಳಿಗೆ ಆ ಒಂದು ಕೆಲಸ ಒಪ್ಪಿಸ್ಬೇಕು. ನೆಕ್ಸ್ಟ್ ಬಾಗಲಕೋಟೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು. ಸೊ ಆ ತಾಲೂಕಲ್ಲಿ ಬರುವಂತಹ ಏನು ಗೃಹಲಕ್ಷ್ಮಿಯರಿದ್ದಾರಲ್ವ, ಸೊ ಅಮೌಂಟ್ ಅವ್ರ ಖಾತೆಗೆ ಆ ಮಹಿಳಾ ಮತ್ತು ಮಕ್ಕಳ ಖಾತೆಯಿಂದ ಅವರ ಅಂದರೆ ಮಹಿಳೆಯರಿಗೆ ನೇರವಾಗಿ ಬಂದು ಅಮೌಂಟನ್ನು ಕ್ಯಾಶ್ ಅಂದರೆ ನಗದು ರೂಪದಲ್ಲಿ ಪಡೆಯುವುದಾಗಿ ಈ ಒಂದು ಮಾಹಿತಿಯನ್ನು ಹೊರಹೊಮ್ಮಿದ್ದಾರೆ ಸರ್ಕಾರ. ಬಟ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದರೆ ಇದರಲ್ಲಿ ಈಗೇನಿದೆ, ಮೊದಲು ರೇಷನ್ ನಾವು ಅನ್ನಭಾಗ್ಯ ಯೋಜನೆ ಬರ್ತಿತ್ತಲ್ಲ ಹಣ, ಸೊ ಅದ್ರ ಹಣ ಬರ್ತಿತ್ತು, ಓಕೆ. ಬಟ್ ರೇಷನ್ ತಗೋಬೇಕಾದ್ರೆ ಏನಾಗ್ತಿತ್ತು, ಮಧ್ಯವರ್ತಿಗಳಿಂದ ಒಂದು 2-3 kg ಅಕ್ಕಿ ಕಮ್ಮಿ ಬರ್ತಾಯಿತ್ತು. ಸೊ ಈಗ ಇದೇನಾದರೂ ಅವ್ರ ಕಡೆಯಿಂದ ಕ್ಯಾಶ್ ಕೊಡೋ ಥರ ಆ ಥರ ಏನಾದರೂ ಆದರೆ ಇಲ್ಲಿ ನಿಮ್ಗೆ 2000 ರೂಪಾಯಿ ಬದಲು ಎಷ್ಟು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಡೈರೆಕ್ಟ್ ನಿಮ್ಮ ಖಾತೆಗೆ ಬಂದರೆ 2000 ರೂಪಾಯಿ ಹಣ ಬರ್ತಿತ್ತು. ಬಟ್ ಇಲ್ಲಿ ನಿಮ್ಮ ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ನೀವು ಅಮೌಂಟ್ ಕಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ 2000 ರೂಪಾಯಿ ಬರುತ್ತಾ ಅಥವಾ ಮಧ್ಯವರ್ತಿಗಳಿಂದ 1000 ಬರುತ್ತಾ ಅಥವಾ ಅವರು ಇನ್ನೂ ಕಡಿಮೆ ಕೊಡ್ತಾರಾ, ಅದಕ್ಕೆ ಹೇಳೋಕ್ಕಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಮಾಹಿತಿ ಸರ್ಕಾರಕ್ಕೆ ಮುಟ್ಟಬೇಕಾಗತ್ತೆ. ಸರ್ಕಾರಕ್ಕೆ ಹೇಗೆ ಮುಟ್ಟುತ್ತೆ? ಈ ವಿಡಿಯೋ ನೋಡ್ತಾ ಇದ್ದರೆ ಕೆಲವರು ರಾಜಕಾರಣಿಗಳೆಲ್ಲ ನೋಡ್ತಾ ಇರ್ತಾರಲ್ವ, ಸೋಷಿಯಲ್ ಮೀಡಿಯಾದಲ್ಲಿ ಏನಿದೆ, ಸೊ ಮಾಧ್ಯಮಗಳಿಗಿಂತ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಬೇಗ ನ್ಯೂಸ್ ಅವರಿಗೆ ತಲುಪುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರಲ್ವ, ಸೊ ಈ ಥರ ಏನಾದರೂ ವೀಡಿಯೋ ಬಂದಾಗ ನಿಮ್ಮ ಕಮೆಂಟ್ಸ್ ಸಹ ಅವರು ನೋಡ್ತಾ ಇರ್ತಾರೆ. ಇದರಿಂದ ಅವರು ಬೇರೆ ಥರ ಯೋಚನೆ ಸಹ ಮಾಡಬಹುದು. ಸೊ ನನ್ನ ಅನಿಸಿಕೆ ಇದಾಗಿದೆ. ಸೊ ಎಲ್ಲ ಗೃಹಲಕ್ಷ್ಮಿಯರಿಗೆ ಏನಂತ ಹೇಳ್ತಾ ಇದ್ದಾರೆ ಈಗ, ಸೊ ಇಷ್ಟು ದಿನ ಏನು ಹಾಕಿಲ್ವಲ್ಲ, ಯಾವುದು 15ನೇ ಕಂತು ಕೆಲವರಿಗೆ ಹಾಕಿಲ್ಲ, 16, 17, ಇನ್ನೇನು ಈ ತಿಂಗಳು ಮುಗಿದ್ರೆ 3 ಕಂತು, 18ನೇ ಕಂತು ಹಾಕಬೇಕಾಗತ್ತೆ. ಸೊ ಈ 3 ತಿಂಗಳ ಅಮೌಂಟು ಒಟ್ಟಿಗೆ ಹಾಕ್ತೀವಿ ಅಂತ ಎಲ್ಲೂ ಸಹ ಅವರು ಇನ್ನೂ ಏನು ಮಾಹಿತಿಯನ್ನು ನೀಡಿಲ್ಲ. ಸೊ ಹೀಗಿದ್ದಾಗ ಸರ್ಕಾರದಲ್ಲಿ ದುಡ್ಡಿಲ್ವಾ ಅಂತ ಮಹಿಳೆಯರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಈ ಒಂದು ಕಾಂಗ್ರೆಸ್ ಸರ್ಕಾರ ಮೊದಲೆಲ್ಲ ಅಂದರೆ ಪಂಚ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಎಲ್ಲರ ಖಾತೆಗೂ ಜಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು ಮೊದಲು. ಸೊ ಅದೆಲ್ಲ ಒಂದು ವರ್ಷವೂ ಆಗಲಿಲ್ಲ, ಒಂದು ವರ್ಷವೂ ಆಗಲಿಲ್ಲ. ಯಾಕಂದರೆ ಈಗ ಜನವರಿ ಅಲ್ಲಿ ಹಾಕಿದರೆ ಅಮೌಂಟು ಕರೆಕ್ಟ್ ಆಗ್ತಾಯಿತ್ತು. ಸೊ ಈಗ ಡಿಸೆಂಬರಲ್ಲಿ ಹಾಕೋದು ಪೆಂಡಿಂಗ್ ಇದೆ, ಜನವರಿ ಪೆಂಡಿಂಗ್ ಇದೆ, ಈಗ ಇನ್ನೇನು ಫೆಬ್ರವರಿನೂ ಪೆಂಡಿಂಗ್ ಆಗುತ್ತೆ ಅನಿಸುತ್ತೆ. ಯಾಕಂದರೆ ಯಾವುದೇ ಥರದ ನಿಖರ ಮಾಹಿತಿಯನ್ನು ಯಾರೂ ಸಹ ನೀಡ್ತಾ ಇಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡ್ತಾ ಇಲ್ಲ, CM Siddaramaiah sir ಅವರು ನೀಡ್ತಾ ಇಲ್ಲ. ಯಾಕಂದರೆ ಇದ್ರ ಬಗ್ಗೆ ಎಲ್ಲೇ ಆದರೂ ಪ್ರೆಸ್ ಮೀಟ್ ಆದಾಗ, ಎಲ್ಲಾದರೂ ಅವರು ಹೊರಗಡೆ ಸಿಕ್ಕಾಗ ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಅಮೌಂಟ್ ಅಂತ ಕೇಳಿದಾಗ ಅವರು ಇದಕ್ಕೆ ಯಾವುದೇ ರೀತಿಯಾದ ರಿಯಾಕ್ಟ್ ಮಾಡ್ತಾ ಇಲ್ಲ ಅವರು. ಸೊ ಆದ ಕಾರಣ ಇದ್ರ ಬಗ್ಗೆ ಇನ್ನೂ ಯಾರಿಗೂ ಕ್ಲಾರಿಟಿ ಇಲ್ಲ, ಯಾವಾಗ ಅಮೌಂಟ್ ಬರುತ್ತೆ ಅಂತ ಎಲ್ಲರೂ ಸಹ ಕಾಯ್ತಾ ಇದ್ದಾರೆ. ಯಾಕಂದರೆ ಈ ಗೃಹಲಕ್ಷ್ಮಿ ಅಮೌಂಟನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರುವಂತಹ ಮಹಿಳೆಯರು ಸುಮಾರು ಜನ ಇದ್ದಾರೆ. ಯಾಕಂದರೆ ಒಬ್ಬಂಟಿ ಇರುವಂಥವರು ಸಹ ಮಹಿಳೆಯರು ಈ ಒಂದು 2000 ರೂಪಾಯಿಂದ ಅವರಿಗೆ ತುಂಬ ಅನುಕೂಲ ಆಗಿತ್ತು. ಮನೆ ರೇಷನ್ಗಾಗಿರ್ಬೋದು, ಅಥವಾ ಮಕ್ಕಳ ಸ್ಕೂಲ್ ಫೀಸ್ಗಾಗಿರ್ಬೋದು, ಬಟ್ಟೆಗಳಿಗಾಗಿರ್ಬೋದು, ಹಬ್ಬ ಹರಿದಿನಗಳಿಗಾಗಿರ್ಬೋದು, ಇಂಥದಕ್ಕೆಲ್ಲ ಈ 2000 ರೂಪಾಯಿ ಅವರಿಗೆ ಬಹಳ ಎಲ್ಪ್ ಆಗಿತ್ತು. ಆದರೆ ಈಗ ಇದು ಬಂದಾದಾಗಿಂದ ಅವರಿಗೆ ಸ್ವಲ್ಪ ಕಷ್ಟ ಆಗಿದೆ. ಯಾಕಂದರೆ ಅಕ್ಕಿ ಅಮೌಂಟು ಕರೆಕ್ಟ್ ಆಗ್ತಾ ಇಲ್ಲ, ಈ ಗೃಹಲಕ್ಷ್ಮಿ ಅಮೌಂಟು ಕರೆಕ್ಟ್ ಆಗ್ತಾ ಇಲ್ಲ. ಸೊ ಈ ಥರ ಆದಾಗ, ಯಾಕಂದರೆ ಈ ಮೊದಲಿಂದ ಈ ಥರ ಆದರೆ ಅವರು ಹೋಪ್ ಇಟ್ಕೊತಿರ್ಲಿಲ್ಲ. ಸೊ ಮೊದಲೆಲ್ಲ ಕರೆಕ್ಟಾಗಿ ತಿಂಗಳ ತಿಂಗಳ ಹಾಕ್ಬಿಟ್ಟು ಲಾಸ್ಟ್ ಈ ಒಂದು ಡಿಸೆಂಬರಿಂದ ಕರೆಕ್ಟಾಗಿ ಆಗ್ತಾ ಇಲ್ವಲ್ಲ. ಸೊ ಇದು ಎಲ್ಲ ಮಹಿಳೆಯರಿಗೆ ಆತಂಕ ಮೂಡಿಸಿದೆ. ಯಾಕಂದರೆ ಇದೇ 2000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಹಾಸ್ಪಿಟ್ಲಿಗಾಗಿರ್ಬೋದು, ಸೊ ಇದೇ ಬೇರೆ ಬೇರೆ ಕೆಲಸಕ್ಕೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಅದೇ ಥರ ಬರುತ್ತಲ್ಲ ಅನ್ನೋ ಒಂದು ನಂಬಿಕೆಯಿಂದ ಅವರೆಲ್ಲ ಖರ್ಚುಗಳನ್ನು ಜಾಸ್ತಿ ಮಾಡಿಕೊಂಡು ದುಡಿಮೆ ಕಡಿಮೆ ಮಾಡ್ಕೊಂಡಿದ್ರು. ಯಾಕಂದರೆ 2000 ಬರುತ್ತಲ್ಲ ಅಂತೇಳ್ಬಿಟ್ಟು. ಸೊ ಇದು ಈ ಥರ ಪೆಂಡಿಂಗ್ ಇದ್ದಾಗ ಅವರಿಗೆ ಜೀವನ ನಡೆಸಲು ಕಷ್ಟ ಆಗ್ತಾ ಇದೆ ಅಂತ ನಾನು ಬೇರೆ ಕಡೆಯಿಂದ ಕೇಳ್ಪಟ್ಟಿದ್ದೀನಿ. ಮಾಧ್ಯಮಗಳಲ್ಲೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಇದು 2000 ಬಂದರೆ ಚೆನ್ನಾಗಿರುತ್ತೆ ಸರ್, ನಮ್ಮ ಜೀವನಕ್ಕೆ ಅನುಕೂಲ ಆಗಿದೆ, CM sir ಬೇಗ ಹಾಕಿ ಅಂತ ಎಲ್ಲ ಮಹಿಳೆಯರು ಸಹ ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಎಲ್ಲ ಮಹಿಳೆಯರು ಸಹ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಯಾಕಂದರೆ ಈ ಮಾಹಿತಿ ಸರ್ಕಾರಕ್ಕೆ ಮುಟ್ಟಬೇಕು. ಇಲ್ಲ ಅಂದರೆ ಎಲ್ಲ ನಾವು ಹೀಗೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಸುಮ್ಮನಾಗ್ಬಿಟ್ರೆ, ಸೊ ಅವರೂ ಎಲ್ಲ ಮಹಿಳೆಯರು ಏನು ಸುಮ್ಮನೆ ಇದ್ದಾರೆ ಬಿಡಿ, ಹಾಕಿಲ್ಲ ಅಂದರೂ ನಡೆಯುತ್ತೆ ಅನ್ನೋ ಒಂದು ಫೀಲ್ ಅವ್ರ ಹತ್ರ ಬರುತ್ತೆ. ಆದ ಕಾರಣ ಎಲ್ಲ ಮಹಿಳೆಯರು ಮಾತಾಡಬೇಕಾಗುತ್ತೆ. ಬೇಗ ಕೇಳಿ, ನಮ್ಮ ಅಮೌಂಟ್ ನಮಗೆ ಕೊಡಿ, ನೀವು ಗ್ಯಾರಂಟಿ ಕೊಟ್ಟಿದ್ದೀರಲ್ವ, ಸೊ ಅದೇ ಥರ ನಾವು ವೋಟ್ ಹಾಕಿದ್ದೀವಲ್ವ, ಸೊ ಗ್ಯಾರಂಟಿ ಕೊಟ್ಮೇಲೆ ಅದನ್ನು ಉಳಿಸ್ಕೊಳ್ಳಿ ಅಂತ ಎಲ್ಲರೂ ಸಹ ಎಲ್ಲಾದರೂ ನಿಮಗೆ ಚಾನ್ಸ್ ಸಿಕ್ಕರೆ ಮಾತಾಡಿ ಅಂತ ಇದು ನನ್ನ ಅಭಿಪ್ರಾಯ. ಓಕೆ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.